ಓಂ ನಮಃ ಶಿವಾಯ. ವೀಕ್ಷಕರೇ, ನಮ್ಮ Jyotishya JaiHo YouTube ಚಾನಲ್ಗೆ ತುಂಬಾ ಅಭಿಮಾನ ತೋರಿಸ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಆ ನೋಡಿ ಮೆಚ್ಚುಗೆಯನ್ನೂ ವ್ಯಕ್ತಪಡಿಸಿದ್ದೀರಾ, ಅಲ್ಲಿ ತಿಳಿಸಿರ್ತಕ್ಕಂಥ ನೀಡಿರ್ತಕ್ಕಂಥ ಮಂತ್ರಗಳನ್ನು ಕೇಳ್ತಾ ಇದ್ದೀರಾ, ಆ ನನಗೆ ಕರೆ ಮಾಡಿಬಿಟ್ಟು ಇವತ್ತು ನಿಮ್ಮ ಸಂತೋಷವನ್ನು ವ್ಯಕ್ತಪಡಿಸ್ತಾ ಇದ್ದೀರಾ. ನಿಮ್ಮೆಲ್ಲರಿಗೂ ಶುಭವಾಗಲಿ ಎಂದು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಇವತ್ತಿನ ನೋಡಿ ಒಂದು ವಿಶೇಷ ಏನು ಸರಣಿಯನ್ನು ಆರಂಭಿಸಿದ್ದೇವೆ ಈ ನಮ್ಮ ಜ್ಯೋತಿಷ್ಯ ಯೂಟ್ಯೂಬ್ ಚಾನಲ್ ನಲ್ಲಿ, JaiHo YouTube channel ನಲ್ಲಿ. ಆ ಆರನೇ ಮನೆ ನಿಮ್ಮ ಜಾತಕದಲ್ಲಿ, ನಿಮ್ಮ ಕುಂಡಲಿಯಲ್ಲಿ ಆರನೇ ಮನೆ ಅನ್ನೋದು ಏನಪ್ಪಾ ಅಂದ್ರೆ, ಇವತ್ತು ದಿನನಿತ್ಯ ನೀವು ಹೇಗಿರ್ತೀರಾ? ಒಂದು ಆ ನಿಮ್ಮ ಸೋದರ ಮಾವ ಅಂದ್ರೆ ತಾಯಿಯ ಅಣ್ಣ ತಮ್ಮಂದಿರು, ಇದನ್ನು ತಿಳಿಸ್ತದೆ. ಅಷ್ಟೇ ಅಲ್ಲ, ನಿಮ್ಮ ರೋಗ ಏನು ರೋಗಗ್ರಸ್ತರಾಗ್ತಿರೋ ಅಥವಾ ಋಣ ಅಂದ್ರೆ ಇದು ಹ್ಮ್ ಸಾಲ ಅಂತ ಏನ್ ಮಾಡಿರ್ತೀರಾ, ಆ ಸಾಲಗಳಿಗೆ ಒಳಪಡ್ತಿರೋ, ಮತ್ತು ರಿಪು ಅಂದ್ರೆ ಶತ್ರು, ನಿಮ್ಮ ಶತ್ರುಗಳನ್ನು ಕೂಡ ಸೂಚಿಸುತ್ತದೆ. ನೋಡಿ, ಒಂದು ವಿಶೇಷ ವಿಷಯ, ಆರನೇ ಮನೆಯಲ್ಲಿ ಅಶುಭ ಗ್ರಹಗಳಿದ್ದರೆ ಒಳ್ಳೆಯದು. ಆರನೇ ಮನೆಯಲ್ಲಿ ಶುಭ ಗ್ರಹಗಳಿದ್ದರೆ, ಅಕಸ್ಮಾತ್ ಚಂದ್ರ ಗುರು ಇದ್ರೆ ಏನಾಗ್ತದಪ್ಪ, ಬುಧ ಶುಕ್ರ ಇವಿದ್ರೆ ನೀವು ತುಂಬಾ ಭಾವನಾತ್ಮಕ ವ್ಯಕ್ತಿಯಾಗಿರ್ತೀರಾ, ಎಲ್ಲರ ಕಷ್ಟಗಳನ್ನು ಕೇಳ್ತೀರಾ, ಎಲ್ಲರ ಕಷ್ಟಗಳಿಗೆ ಸ್ಪಂದಿಸ್ತಾ ಇರ್ತೀರಾ. ಹಾಗೆಯೇ ಆರನೇ ಮನೆಯಲ್ಲಿ ಅಶುಭ ಗ್ರಹಗಳಿದ್ದರೆ, ರಾಹು ಇದ್ರೆ ತುಂಬಾ ಒಳ್ಳೆಯದು, ಶನಿದೇವರಿದ್ದರೂ ಒಳ್ಳೆಯದು, ಸೂರ್ಯ ಇದ್ದರೂ ಒಳ್ಳೆಯದು, ಹೀಗೆ ಮಂಗಳ ಇದ್ದರೂ ಒಳ್ಳೆಯದು. ಹೀಗಿದ್ದಾಗ ಏನಾಗ್ತದೆ ಅಂದ್ರೆ ನಿಮ್ಮ ಧೈರ್ಯ ಅಧಿಕವಾಗಿ ಧೈರ್ಯವಾಗಿರ್ತೀರಾ. ಏನೇ ಬಂದ್ರು ಸಮಾಜದಲ್ಲಿ ಏನೇ ಬಂದ್ರು ಮೆಟ್ಟಿ ನಿಲ್ಲೋ ತಾಕತ್ತು ನಿಮಗಿರ್ತದೆ. ನೋಡಿ, ಈ ಈ ಅಶುಭ ಗ್ರಹಗಳು ಆರನೇ ಮನೆಯಲ್ಲಿ ಇದ್ದಷ್ಟು ನಿಮಗೆ ಒಳಿತು. ಹಾಗೆ ಹೇಳ್ತೀನಿ, ಆ ಆರನೇ ಮನೆ ಅನ್ನೋದು ಸೋದರ ಮಾವನಿಗೆ ಸಂಬಂಧಪಟ್ಟಿದೆ ಅಂತ ಹೇಳಿದೆ. ನಿಮ್ಮ ಜಾತಕದಲ್ಲಿ ನೀವು ಆರನೇ ಮನೆ ಚೆನ್ನಾಗಿ ನೋಡ ಹೆಚ್ಚು ಬಲಯುತಗೊಳಿಸ್ಬೇಕು ಅಂದ್ರೆ, ಶಕ್ತಿಗೊಳಿಸ್ಬೇಕಂದ್ರೆ ನಿಮ್ಮ ಸೋದರ ಮಾವನನ್ನ ಚೆನ್ನಾಗಿ ನೋಡ್ಕೊಳ್ಳಿ. ಹೌದು, ಸೋದರ ಮಾವನನ್ನು ಚೆನ್ನಾಗಿ ನೋಡ್ಕೊಳ್ಳಿ. ಅವರ ಏನು ಅವರಿಗೆ ಸಪೋರ್ಟ್ ಮಾಡಿ, ಅವರಿಗೆ ಸಹಾಯ ಮಾಡಿ, ಅದೆಲ್ಲದಕ್ಕಿಂತ ಮೀರಿ ಗೌರವಿಸಿ, ಅವರನ್ನು ಗೌರವಿಸಿ, ಅವರ ಮನಸ್ಸಿಗೆ ನೋವುಂಟು ಮಾಡಬೇಡಿ, ಅವರ ಮನಸ್ಸಿಗೆ ಸಂತೋಷವನ್ನುಂಟು ಮಾಡಿ.
ಏನೋ ಒಂದು ಸಣ್ಣ ಗಿಫ್ಟ್ ಕೊಟ್ಟರು ಕೂಡ ನೋಡಿ, ಒಬ್ಬ ಮನುಷ್ಯನಿಗೆ ಆ ಪುಕ್ಷಟೆಗೆ ಒಂದು ಆ ಪೆನ್ ಕೊಟ್ಟರು ಕೂಡ ಖುಷಿ ಆಗ್ತದಲ್ವಾ? ಏನೋ ಒಂದು ಶರ್ಟೋ ಒಂದು ಬಟ್ಟೆನೋ ಕೊಡಿ, ಅಥವಾ ಸೋದರ ಮಾವ ಹೇಳಿದ ಕೆಲಸವನ್ನು ಮಾಡಿ ಅವ್ರಿಗೆ ಮನಸ್ಸಿಗೆ ತೃಪ್ತಿಯಾಗುವಂತೆ ಬದುಕಿ. ಹೀಗೆ ಮಾಡೋದ್ರಿಂದ ಆರನೇ ಮನೆ ಉದ್ಧಾರ ಆಗ್ತದೆ. ನೋಡಿ, ಆರನೇ ಮನೆ ನೀವು ಯಾವ ವ್ಯಾಪಾರವನ್ನು ಮಾಡ್ತಿರ್ತೀರಾ ಅಥವಾ ಏನ್ ಕೆಲಸ ಮಾಡ್ತಿರ್ತೀರಾ ಅದಕ್ಕೂ ಕೂಡ ತುಂಬಾ ಸಂಬಂಧಪಟ್ಟಿದೆ. ನಿಮ್ಮ ವ್ಯಾಪಾರವನ್ನು ಕೂಡ ಅಭಿವೃದ್ಧಿಗೊಳಿಸಬಲ್ಲದು, ನಿಮ್ಮ ಸಾಲವನ್ನು ತಗ್ಗಿಸಬಲ್ಲದು. ಹೀಗೆ ಮಾಡೋದ್ರಿಂದ ಏನಪ್ಪಾ, ಸೋದರ ಮಾವನಿಗೆ ಸಹಾಯ ಮಾಡೋದ್ರಿಂದ, ಸೋದರ ಮಾವನಿಗೆ ಒಳಿತು ಮಾಡೋದ್ರಿಂದ ಆರನೇ ಮನೆ ಹೆಚ್ಚು ಆ ಸತ್ವಯುತವಾಗುತ್ತದೆ, ಬಲಯುತವಾಗ್ತದೆ. ಹಾಗಾದಾಗ ನಿಮಗೆ ರೋಗಗಳು ಕೂಡ ಹತ್ತಿರ ಸುಳಿಯುವುದಿಲ್ಲ, ಸಾಲ ಕೂಡ ಇದ್ರೆ ತೀರ್ತದೆ, ಶತ್ರುಗಳಿದ್ದರೆ ನಾಶನ ಆಗ್ತಾರೆ. ನೋಡಿ, ವಿಶೇಷವಾದ ಈ ಆರನೇ ಮನೆಯನ್ನ ನೀವು ನೀವು ದಿನನಿತ್ಯ ಬರೀ ನಿಮ್ಮ ಏನು ಬದುಕಿನ ಕ್ರಮವನ್ನು ಸರಿಪಡಿಸಿಕೊಳ್ಳುವುದರಿಂದಲೇ ಹೆಚ್ಚು ಬಲಯುತಗೊಳಿಸಬಹುದು. ವೀಕ್ಷಕರೇ, ಮತ್ತೊಂದು ವಿಶೇಷ ವಿಷಯ ತಿಳಿಸ್ಬಿಡ್ತೇನೆ. ಸಾಕಷ್ಟು ಜನ ನನಗೆ ಕರೆ ಮಾಡ್ತಾ ಇದ್ದೀರಾ, ಮಾಟ ಮಂತ್ರ ಮಾಟ ಮಂತ್ರ ಅಂತ ಸಾಕಾಗಿ ಹೋಗ್ಬಿಟ್ಟಿದ್ದೀರಾ ತೆಗೆಸಿ ತೆಗೆಸಿ. ಯೋಚನೆ ಮಾಡಬೇಡಿ. ನಮ್ಮ Jyotishya JaiHo ಯೂಟ್ಯೂಬ್ ಚಾನೆಲ್ನ ವಾಟ್ಸಪ್ ನಂಬರ್ಗೆ ಕರೆ ಮಾಡಿ. ಏನಪ್ಪ ಖರ್ಚಿಲ್ಲದೆ, ಖರ್ಚೇ ಆಗದಂತೆ, ಏನು ಒಂದು ಸಣ್ಣ ಮಿನಿಮಮ್ ಖರ್ಚಿನಲ್ಲೇ ನಿಮಗೆ ನಿಮ್ಮ ಮನೆಯಲ್ಲೇ ನೀವೇ ಹೇಗೆ ಮಾಟ ಮಂತ್ರದ ವಿರುದ್ಧ ಹೋರಾಡಬಹುದು ಅಂತ ತಿಳಿಸ್ಕೊಡ್ತೇನೆ. ಮಂತ್ರಗಳು, ಕೆಲವು ಮಂತ್ರಗಳನ್ನು ಧ್ಯಾನ ಮಾಡಿಬಿಟ್ರೆ ನಿಮಗೆ ಶ್ರೀರಕ್ಷೆ ಸಿಗುತ್ತದೆ, ತಾಯಿ ಆದಿಶಕ್ತಿ ಆಶೀರ್ವಾದ ಸಿಗುತ್ತದೆ. ಪೂಜೆ, ಶಿವನ ಪೂಜೆ ಮಾಡುವುದರಿಂದ ಶಿವನ ಶಕ್ತಿ ಆಶೀರ್ವಾದ ಸಿಗ್ತದೆ. ಶ್ರೀಮನ್ನಾರಾಯಣನ ಗುಡಿ ಇದೆ, ಆ ಗುಡಿಗೆ ಹೋಗೋದ್ರಿಂದಲೂ ಕೂಡ ಶಕ್ತಿ ಬರ್ತದೆ. ನೀವು ನಮ್ಮ ವಾಟ್ಸಪ್ ನಂಬರಿಗೆ ಕಾಲ್ ಮಾಡಿ, ನಾವೇ ಸಲಹೆ ನೀಡ್ತೇವೆ. ಶುಭವಾಗಲಿ.